ನೆಟ್ವರ್ಕ್ ಒಮ್ಮೆ ಒಳ್ಳೆದಾಯ್ತಂತ ಆಗ್ತದೆ, ಯಾಕಂದರೆ ಮೊಬೈಲ್ ಯೂಸೇಜ್ ಮಾಡೋದಿಲ್ಲ.
ಹಾಂ, ಕರೆಕ್ಟ್, ಅದಕ್ಕೆ ಕೇಳಿ.
ಒಮ್ಮೆಮ್ಮೆ ಇದು ಇಂಪಾರ್ಟೆನ್ಸಿಗೆ ಬೇಕಾಗುವಾಗ ಇರಬೇಕಿತ್ತಲ್ಲ ಅಂತ ಆಗ್ತದೆ.
ಖುಷಿಯಾಗಿದೆ, ಅಂದರೆ ತಾಲೂಕಲ್ಲಿ ಸೆಕೆಂಡ್ ಟಾಪರ್ ಬಂದದ್ದು.
ಇನ್ನು ಮುಂದೆಗೂ ಅವಳಿಗೆ ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪ್ರಿಯ ವೀಕ್ಷಕರೇ ನಮಸ್ತೆ. PUC ಶೈಕ್ಷಣಿಕ ಜೀವನದ ಒಂದು ಪ್ರಮುಖ ಕಾಲಘಟ್ಟ. PUC ಫಲಿತಾಂಶ ಪ್ರಕಟಗೊಂಡಿದೆ. Sullia ತಾಲೂಕಿನ ಅನೇಕ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿ ನಮ್ಮ ತಾಲೂಕು, ಜಿಲ್ಲೆ ಹಾಗೂ ರಾಜ್ಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ವೀಕ್ಷಕರೇ, ಈಗ ನಾನಿರುವಂಥದ್ದು ಅಮರಪಡ್ನೂರು ಗ್ರಾಮದ ಮುಂಡ್ರಾಜೆ ಬಳ್ಳೂರಿನಲ್ಲಿ. ಇಲ್ಲಿಯ ಒಬ್ಬಾಕೆ ಹುಡುಗಿ ವಾಣಿಜ್ಯ ವಿಭಾಗದಲ್ಲಿ, ಈ PUCಯ ವಾಣಿಜ್ಯ ವಿಭಾಗದಲ್ಲಿ ತಾಲೂಕಿಗೆ ಒಂದು ಟಾಪರ್ಗಳಲ್ಲಿ ಒಬ್ಬರಾಗಿದ್ದಾರೆ. Sullia ದ KVG Amarajyothi PU ಕಾಲೇಜಿನ ವಿದ್ಯಾರ್ಥಿನಿ, ಪ್ರತಿಭಾವಂತ ವಿದ್ಯಾರ್ಥಿನಿ. ಆಕೆಯ ಮನೆಯಲ್ಲಿ ಸುದ್ದಿ ಬಳಗ ಇದೆ. Preksha, congratulations.
Thank you sir.
ಎಷ್ಟು ಮಾರ್ಕ್ಸ್ ನಿರೀಕ್ಷೆ ಮಾಡಿದ್ರಾ?
ಸಿಗ್ಬೋದಂತಿತ್ತು, 590+ ಸಿಗಬೇಕಂತಿತ್ತು.
ಯಾಕೆ ಕಾಮರ್ಸನ್ನೇ ಆಯ್ದುಕೊಂಡ್ರಿ?
CA ಮಾಡುವ ಅಂತೇಳಿ ಕಾಮರ್ಸ್ ತೆಗೆದದ್ದು.
ಅದೇ ಆಂಬಿಷನ್ ಇದೆ.
ಹೌದು, CA ಮಾಡಬೇಕಂತೇಳಿ.
ಓಕೆ, ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಲ್ಲ ಮಾರ್ಕ್ ಬಂದಿದೆ?
ಎಕನಾಮಿಕ್ಸ್ ಮತ್ತು ಅಕೌಂಟೆನ್ಸಿ ಸ್ಟ್ಯಾಟಿಸ್ಟಿಕ್ಸ್ 100, ಮತ್ತು ಬಿಸ್ನೆಸ್ ಸ್ಟಡೀಸ್ 99, ಇಂಗ್ಲೀಷ್ 88 ಮತ್ತು ಕನ್ನಡ 98.
ಓಕೆ, ಬಹುಶಃ ನಾವಿಲ್ಲಿ ಬರೋ ಗೊತ್ತಾಯ್ತು, ಇಲ್ಲಿ ನೆಟ್ವರ್ಕ್ ಎರಡೂ ಕೂಡ ಇಲ್ಲ, ಭಾರಿ ಕಷ್ಟ. ಬಹುಶಃ ಪೇಟೆಗೆ ಹತ್ರ ಇದ್ದರೂ ಕೂಡ ನೆಟ್ವರ್ಕ್ ನೆಟ್ ಎರಡೂ ಇಲ್ಲ. ಬಹುಶಃ ಇಂಥ ಸ್ಥಿತಿಯಲ್ಲೂ ಕೂಡ ಅದು ಪ್ಲಸ್ ಆಯಿತಾ ಮೈನಸ್ ಆಯಿತಾ ಹೇಗೆ?
ನೆಟ್ವರ್ಕ್ ಒಮ್ಮೆ ಒಳ್ಳೆದಾಯ್ತಂತ ಆಗ್ತದೆ, ಯಾಕಂದರೆ ಮೊಬೈಲ್ ಯೂಸೇಜ್ ಮಾಡೋದಿಲ್ಲ.
ಹಾಂ, ಕರೆಕ್ಟ್, ಅದಕ್ಕೆ ಕೇಳಿದೆ ನಾನು.
ಒಮ್ಮೆಮ್ಮೆ ಇದು ಬೇಕಾಗುವಾಗ ನೋಡಬೇಕಾ, ಇದು ಇಂಪಾರ್ಟೆನ್ಸಿಗೆ ಬೇಕಾಗುವಾಗ ಇರಬೇಕಿತ್ತಲ್ಲ ಅಂತ ಆಗ್ತದೆ.
ಹೇಗೆ ಸ್ಟಡಿ ಮಾಡ್ತಾಯಿದ್ರಿ ಪ್ರೇಕ್ಷಾ?
ಸ್ಟಡಿ ಮೆಥಡ್ ಅಂತ ಏನಿಲ್ಲ. ನೈಟ್ 11 o'clock ತನಕ ಓದ್ತಿದ್ದೆ, ಮತ್ತು ಬೆಳಿಗ್ಗೆ 4:30 4 o'clockಗೆ ಎದ್ದು ಓದ್ತಾ ಇದ್ದೆ.
ಒಳ್ಳೆ ಮಾರ್ಕ್ಸನ್ನು ಪಡೆದಿದ್ದೀರಿ, ಹೇಗೆ ಸಪೋರ್ಟ್ ಮಾಡ್ತಿದ್ರು ಮನೆಯಲ್ಲಿ, ಅದೇ ರೀತಿಯಲ್ಲಿ ಕಾಲೇಜಿನಲ್ಲಿ?
ಕಾಲೇಜಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಪ್ರಿನ್ಸಿಪಲ್ ಯಶೋಧ ರಾಮಚಂದ್ರ ಮ್ಯಾಮ್ ಮತ್ತು ವೈಸ್ ಪ್ರಿನ್ಸಿಪಲ್ ದೀಪಕ್ ಸರ್ individual ಆಗಿ ಕರೆದು ನಿಮಗೆ ಕನ್ವಿನ್ಸ್ ಆಗುವಾಗ ಎಲ್ಲಿ ಕೂತು ಓದ್ಬೋದು ಹಾಗೆ ಸಪೋರ್ಟ್ ಮಾಡ್ತಿದ್ದರು. ಮತ್ತು ಎಲ್ಲ ಲೆಕ್ಚರ್ಸ್ ನಮಗೆ ಎಕನಾಮಿಕ್ಸಿಗೆ ರಾಜೇಶ್ ಸರ್ ಇದ್ದರು, accountancy business studies Dikshit sir ಮಾಡ್ತಿದ್ದರು, ಸ್ಟ್ಯಾಟ್ ಬೀನಾ ಮ್ಯಾಮ್ ಮಾಡ್ತಿದ್ದರು, ಮತ್ತು English Mallika ma'am, Kannada half Kavitha ma'am ಮಾಡಿದರು, ರೀತಿ ಮ್ಯಾಮ್ ಮಾಡಿದರು. ತುಂಬ ಸಪೋರ್ಟ್ ಮಾಡ್ತಿದ್ದರು. ಆಫೀಸ್ ಸ್ಟಾಫ್ ಸಹ ತುಂಬ ಕರೆದು ಮಾತಾಡಿ ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ ಸಹ. ಮತ್ತು ನಮಗೆ ನೈಟ್ ಕ್ಲಾಸ್ ಮಾಡ್ತಾಯಿದ್ರು, 7:30 ತನಕ ಕಾಲೇಜಲ್ಲಿ ಕ್ಲಾಸ್ ಮಾಡ್ತಾಯಿದ್ರು, ರಿವಿಷನ್ ಎಲ್ಲ ಚೆಂದ ಮಾಡ್ತಿದ್ದರು, ತುಂಬ ಸಪೋರ್ಟ್ ಮಾಡಿದ್ದಾರೆ.
ಓಕೆ, ಬೇರೆ ಏನು ಆ್ಯಕ್ಟಿವಿಟೀಸ್ ಇದೆ?
ನಾನು 3 ಇಯರ್ಸ್ ಸಂಗೀತ ಕ್ಲಾಸಿಗೆ ಹೋಗಿದ್ದೆ, ಮತ್ತು ಕೊರೋನಾ ಬಂದ ಮೇಲೆ ಬಿಟ್ಟದ್ದು.
ತೋಟಕ್ಕೆ ಹೋಗ್ತೀರಾ?
ಆ ತೋಟಕ್ಕೆ ಹೋಗ್ತೇನೆ ಕಮ್ಮಿ.
ಮನೆಗೆ ಅಮ್ಮನಿಗೆ ಹೆಲ್ಪ್ ಮಾಡ್ತೀರಾ? ಓಕೆ, ಸಂಗೀತಕ್ಕೆ ಹೋಗ್ತೀರಿ ಅಂತ ಹೇಳಿದ್ರಿ, ಒಂದೆರಡು ಸಾಲುಗಳು ನಮ್ಮ ವೀಕ್ಷಕರಿಗಾಗಿ.
ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ.
ತಾಲೂಕಿನ ಟಾಪರ್ಗಳಲ್ಲಿ ಒಬ್ಬರಾಗಿದ್ದೀರಿ, ವಾಣಿಜ್ಯ ವಿಭಾಗದಲ್ಲಿ ಸಾಧನೆಯನ್ನು ಮಾಡಿದ್ದೀರಿ. ನಿಮ್ಮಂಥ ಸಾವಿರಾರು ವಿದ್ಯಾರ್ಥಿಗಳು ಇದನ್ನು ಸಂದರ್ಶನವನ್ನು ಕೂಡ ನೋಡ್ತಾ ಇರ್ಬೋದು. ಏನು ಸ್ಟಡಿ ಟಿಪ್ಸ್ ಕೊಡಲಿಕ್ಕೆ ಬಯಸ್ತೀರಿ?
ಚಂದ ಓದಲಿ, ಎಲ್ಲರಿಗೂ ಆಲ್ the best.
ವೀಕ್ಷಕರೇ, ಟಾಪರ್ ಸ್ಟೂಡೆಂಟ್ ಪ್ರೇಕ್ಷಾ ಅವರ ಮನೆಯವರು ಈಗ ಎಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. ಮನೆಯವರನ್ನು ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ. ಪ್ರೇಕ್ಷಾ.
ಅಪ್ಪ ಚಂದ್ರಶೇಖರ ಬಿ ಅಂತೇಳಿ, ಅಮ್ಮ ಚಂದ್ರಾಕ್ಷಿ BC, ತಮ್ಮ ಗಾಯನ್ BC ಅಂತ, ಅಪ್ಪನ ಅಮ್ಮ ವೇದಾವತಿ ಬಿ ಅಂತೇಳಿ, ಅಪ್ಪನ ಅಣ್ಣ ವಸಂತ ಬಿ ಅಂತ, ಅಪ್ಪನ ಅತ್ತಿಗೆ ಅಂದರೆ ನನ್ನ ದೊಡ್ಡಮ್ಮ ಸುಂದರಿ ಬಿ.
ಎಸ್, ಓಕೆ. ತಮ್ಮ ಏನು ಮಾಡ್ತಾರೆ?
ತಮ್ಮ ಇನ್ನು ನೆಕ್ಸ್ಟ್ 10th Rotary ಸ್ಕೂಲಲ್ಲಿ ಓದ್ತಾ ಇದ್ದಾನೆ.
ಮಗಳ ಸಾಧನೆಗಾಗಿ ನಿಮಗೂ ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್.
Thank you.
ಏನು ಹೇಳ್ತೀರಿ ಸಾಧನೆಯ ಬಗ್ಗೆ?
ತೊಂದರೆ ಸಂತೋಷ ಆಗಿದೆ, ಆದರೆ ಇಂಗ್ಲೀಷ್ನಲ್ಲಿ ಸ್ವಲ್ಪ ಮಾರ್ಕು ಕಮ್ಮಿ.
ಕಡಿಮೆ ಆಯಿತು ಅಂತೀರಾ?
ಹೌದು, ಅದನ್ನು ಸ್ವಲ್ಪ ಬೇಜಾರಷ್ಟೇ.
ಓಕೆ. ಅಮ್ಮ ಏನು ಹೇಳ್ತೀರಿ?
ಖುಷಿಯಾಗಿದೆ. ಅಂದರೆ ತಾಲೂಕಲ್ಲಿ ಸೆಕೆಂಡ್ ಟಾಪರ್ ಬಂದದ್ದು. ಅದೇ ಇಂಗ್ಲೀಷಲ್ಲಿ ಸ್ವಲ್ಪ ಜಾಸ್ತಿ ಬಂದರೆ ಇನ್ನೂ ಜಾಸ್ತಿ ಮಾರ್ಕ್ಸ್ ತೆಗೆದು ಅದೇ ಬರ್ಬೋದಿತ್ತು ಅಂತ ಒಂದು.
ಮನೇಲಿ ಹೇಗೆ ಇರ್ತಾ ಇದ್ಲು ಪ್ರೇಕ್ಷಾ?
ಮತ್ತು ಮನೆಯಲ್ಲಿ ಸೈಲೆಂಟ್, ಓದುವುದು ಬರೆಯುವುದು ಮಾಡ್ತಾ ಇದ್ಲು.
ತಮ್ಮ ಏನು ಹೇಳ್ತಿ?
ಇನ್ನು ಮುಂದೆಗೂ ಅವಳಿಗೆ ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಸಿಯಲ್ಲಿ ಸಹ ಒಳ್ಳೆ ಮಾರ್ಕ್ ತೆಗಿಲಿ ಅಂತ ಹೇಳ್ತೇನೆ. Thank you.
okay. ಅಕ್ಕನೊಟ್ಟಿಗೆ ಜಗಳ ಮಾಡ್ತೀಯಾ? ಹಾಂ,
ಅದು ಒಮ್ಮೆ ಮಾಡ್ತೇನೆ.
ಮಾಡ್ತೀಯಲ್ಲ. ಈಗ ನೀನು ಈ ವರ್ಷ 10th ಅಲ್ಲ?
ಇನ್ನು 10th.
ಬರುವ ವರ್ಷ ನಿನ್ನನ್ನು ಸಂದರ್ಶನ ಮಾಡಲಿಕ್ಕೆ ಬರಬೇಕಲ್ಲ?
ಹಾಂ ಹೌದು.
ಹಾಂ, ಖಂಡಿತ ಭರವಸೆ ಉಂಟಲ್ಲ?
ಹಾಂ ಹೌದು. ಹಾಂ ಹಾಂ.
ವೀಕ್ಷಕರೇ, ಪ್ರೇಕ್ಷಾ ಅವರ ಸಾಧನೆಯ ಬಗ್ಗೆ ಪ್ರೇಕ್ಷಾ ಮಾತನಾಡಿದ್ದಾರೆ, ಅವರ ಮನೆಯವರು ಮಾತನಾಡಿದ್ದಾರೆ, ಎಲ್ಲರೂ ಕೂಡ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂತೋಷ ನಮ್ಮದು ಕೂಡ, ನಮ್ಮ ಸಂಸ್ಥೆಯ ಪರವಾಗಿ ಕೂಡ ಈ ಪ್ರತಿಭಾನ್ವಿತ ವಿದ್ಯಾರ್ಥಿನಿಗೆ ಕಂಗ್ರಾಟ್ಸ್ ಹೇಳ್ತಾ ಬಳ್ಳೂರು ಮುಂಡ್ರಾಜೆ ಮನೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ನೆಟ್ವರ್ಕ್ ಒಮ್ಮೆ ಒಳ್ಳೆಯದಾಯ್ತಂತ ಆಗ್ತದೆ, ಯಾಕಂದರೆ ಮೊಬೈಲ್ ಯೂಸೇಜ್ ಮಾಡೋದಿಲ್ಲ.
ಹಾಂ, ಕರೆಕ್ಟ್, ಅದಕ್ಕೆ ಕೇಳಿ.
ಒಮ್ಮೆಮ್ಮೆ ಇದು ಇಂಪಾರ್ಟೆನ್ಸಿಗೆ ಬೇಕಾಗುವಾಗ ಇರಬೇಕಿತ್ತಲ್ಲ ಅಂತ ಆಗ್ತದೆ.
ಖುಷಿಯಾಗಿದೆ. ಅಂದರೆ ತಾಲೂಕಲ್ಲಿ ಸೆಕೆಂಡ್ ಟಾಪರ್ ಬಂದದ್ದು.
ಇನ್ನು ಮುಂದೆಗೂ ಅವಳಿಗೆ ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನನ್ನ ಹೆಸರು ಅರ್ಚನಾ ಜೈನ್. ನಾನು ನನ್ನ ಸೆಕೆಂಡ್ PUCನ KVG Amarjyoti PU college sullia ದಲ್ಲಿ ಓದಿದ್ದೆ. ನನಗೆ ಇವತ್ತು ತುಂಬ ಖುಷಿ ಆಗ್ತಿದೆ, ನಾನು sullia ತಾಲೂಕಿಗೆ ಥರ್ಡ್ ಟಾಪರ್ ಆಗಿದ್ದೀನಿ ಅಂತ. ನಾನು ಈ ಮೊಮೆಂಟಲ್ಲಿ ನನ್ನ ಪೇರೆಂಟ್ಸನ್ನು thank ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಅವ್ರು ನನ್ನ ಮೊದಲಿಂದನೂ ತುಂಬ ಸಪೋರ್ಟಿವ್ ಆಗಿದ್ದರು ಆ್ಯಂಡ್ ನನ್ನ ಲೆಕ್ಚರರ್ಸ್ ಆಗಿದ್ದರು. ಅದರಲ್ಲೂ principal Yashoda ma'am, vice principal Deepak sir, ಮತ್ತು subject lecturers Rajesh sir, Dikshit sir, Abhigna ma'am, Preethi ma'am, Mallika ma'am, Kavitha ma'am, Bhavya ma'am ಮತ್ತು ಎಲ್ಲ ಲೆಕ್ಚರರ್ಸನ್ನು thank ಮಾಡ್ತೀನಿ. ಯಾಕಂದರೆ ಅವ್ರು ನನಗೆ ಎಲ್ಲ ಮೆಟೀರಿಯಲ್ಸನ್ನು ಪ್ರೊವೈಡ್ ಮಾಡ್ತಿದ್ರು, ನನ್ನ ಡೌಟ್ಸನ್ನೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿಕೊಡ್ತಿದ್ರು ಆ್ಯಂಡ್ ತುಂಬ ಸಪೋರ್ಟಿವ್ ಆಗಿದ್ದರು.
ಆ್ಯಂಡ್ ಇವನ್ ನಾನು ನಾನ್ ಟೀಚಿಂಗ್ ಸ್ಟಾಫ್ಸನ್ನ thank ಮಾಡ್ತೀನಿ. ಅವರು ನಂಗೆ ತುಂಬ ಸಪೋರ್ಟ್ ಮಾಡ್ತಿದ್ರು. ಅದರಲ್ಲೂ ನಾನು ರೇಣುಕಾ ಮ್ಯಾಮ್ನ thank ಮಾಡ್ತೀನಿ, ಯಾಕಂದರೆ ನನ್ನ ಕಾಲೇಜಲ್ಲಿ ಸೇರೋಕ್ಕೆ ರೀಸನ್ನೇ ಅವರು. ಅವ್ರು ನನಗೆ ಸೆಕೆಂಡ್ ಮದರ್ ಅಂತಲೇ ಹೇಳ್ಬೋದು. ಅವ್ರು ನನಗೆ ತುಂಬ ಸಪೋರ್ಟು ಮಾಡ್ತಿದ್ರು, ನನಗೆ ತುಂಬ ಕೇರ್ ಮಾಡ್ತಿದ್ರು. ಆ್ಯಂಡ್ ಇವಾಗ ನಾನು CA ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ತೃಷಾ ಕಾಲೇಜ್ ಬ್ಯಾಂಗ್ಳೂರಲ್ಲಿ ಸೇರ್ಕೊಂಡಿದ್ದೀನಿ. BCom with CA opt ಮಾಡ್ಕೊಂಡಿದ್ದೀನಿ. ನನಗೆ ಇಲ್ಲೂ ಅಷ್ಟೇ ಲೆಕ್ಚರರ್ಸ್ ತುಂಬ ಸಪೋರ್ಟಿವ್ ಆಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮುಂದೆ ಎಕ್ಸಾಮ್ ಬರೆಯೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಮಾಡ್ತಿದ್ದ ತಪ್ಪೇನೆಂದರೆ ನಾನು ಅವತ್ತವತ್ತಿನ ಪಾಠನ ಅವತ್ತವತ್ತೇ ರಿವೈಸ್ ಮಾಡ್ಕೋತಿರ್ಲಿಲ್ಲ. ನನಗನ್ಸುತ್ತೆ ಅದೇನಾದರೂ ಮಾಡಿದಿದ್ರೆ ಇವತ್ತು ಇನ್ನೂ ಮಾರ್ಕ್ಸ್ ಬರ್ತಿತ್ತು ಅಂತ ಅನಿಸ್ತಿದೆ. ಸೊ ಆ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಅಟ್ಲೀಸ್ಟ್ ಅವತ್ತಿನ ಪಾಠನ ಜಸ್ಟ್ ರಿವೈಸ್ ಆದರೂ ಮಾಡ್ಕೊಳ್ಳಿ, ಅದು ನಿಮ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಫೈನಲ್ ಎಕ್ಸಾಮ್ ಅಂತ ಬರುವಾಗ. ಮತ್ತು ಲಾಂಗ್ ಆನ್ಸರ್ಸ್ನ ಎಲ್ಲರೂ ಬರೀತಾರೆ, ಯಾರೂ 1 ಮಾರ್ಕ್ಸ್ 2 ಮಾರ್ಕ್ಸಿಗೆ ಕಾನ್ಸಂಟ್ರೇಟ್ ಮಾಡಲ್ಲ. ಅದಕ್ಕೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಮತ್ತು ಎಕ್ಸಾಮ್ ಅಂತ ಬರುವಾಗ ಜಾಸ್ತಿ ಪ್ರಿಪರೇಷನ್ ಇರಲಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.